ನಮಸ್ಕಾರ ಸ್ನೇಹಿತರೆ, ಆದಿಶಕ್ತಿಯಾದ ಜಗನ್ಮಾತೆಯು ದೇಶದ ನಾನಾ ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ನೆಲೆ ನಿಂತು ತನ್ನ ಬಳಿ ಬರುವಂತಹ ಭಕ್ತರನ್ನ ಉದ್ಧರಿಸುತ್ತಿದ್ದಾಳೆ. ಅದರಲ್ಲೂ ಸ್ವಚ್ಛ ಸುಂದರವಾದ ಪರಿಸರದಲ್ಲಿರುವ ಕಮಲಶಿಲೆಯಲ್ಲಿ ತಾಯಿ ದುರ್ಗಾ ಪರಮೇಶ್ವರಿಯು ಲಿಂಗ ರೂಪದಲ್ಲಿ ನೆಲೆ ನಿಂತು ಬೇಡಿ ಬಂದಂತಹ ಭಕ್ತರನ್ನ ಸಲಹುತ್ತಿದ್ದಾಳೆ. ಕಮಲಶಿಲೆಯಲ್ಲಿರುವ ದೇವಿಯು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಸರಸ್ವತಿಯ ಅಂಶವನ್ನು ಹೊಂದಿದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಗಳು ಕೂಡ ಇಲ್ಲಿ ಲಿಂಗದಲ್ಲಿ ಐಕ್ಯವಾಗಿದೆ. ಹೀಗಾಗಿ ಇದೊಂದು ವಿಶಿಷ್ಟವಾದಂತಹ ಪುಣ್ಯಕ್ಷೇತ್ರ ಎಂದೆನಿಸಿಕೊಂಡಿದೆ. ಇನ್ನು ಗರ್ಭಗುಡಿಯಲ್ಲಿ ಸರ್ವಾಲಂಕೃತ ಭೂಷಿತೆಯಾಗಿ ಕಂಗೊಳಿಸುವ ಅಮ್ಮನವರನ್ನ ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿದೆ. ಇಲ್ಲಿ ನೀಡುವಂತಹ ಮೃತ್ತಿಕಾ ಪ್ರಸಾದಕ್ಕೆ ವಿಶೇಷವಾದಂತಹ ಶಕ್ತಿ ಇದ್ದು, ವಿವಾಹ ವಿಳಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಕೌಟುಂಬಿಕ ಕಲಹ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಈ ದೇವಿಯ ಸನ್ನಿಧಿಯಲ್ಲಿ ಪರಿಹಾರ ದೊರೆಯುತ್ತೆ. ಅಂದಹಾಗೆ ಪಿಂಗಳೆ ಎಂಬ ನೃತ್ಯಗಾತಿಯು ಪಾರ್ವತಿ ದೇವಿಯ ಶಾಪದಿಂದ ಕುಬ್ಜೆ ಎಂಬ ನದಿಯ ರೂಪದಲ್ಲಿ ಇಲ್ಲಿ ಹರಿಯುತ್ತಿದ್ದಾಳೆ. ಮಳೆಗಾಲದ ಸಮಯದಲ್ಲಿ ಕುಬ್ಜಾ ನದಿಯು ಮಹಾದ್ವಾರದ ಮೂಲಕ ದೇಗುಲವನ್ನು ಪ್ರವೇಶಿಸಿ ದೇವಿಯನ್ನ ಸ್ಪರ್ಶಿಸುತ್ತಿದ್ದಾಳೆ. ಈ ಸಮಯದಲ್ಲಿ ನೂರಾರು ಜನ ದೇಗುಲಕ್ಕೆ ಭೇಟಿಯನ್ನ ನೀಡಿ ಕುಬ್ಜಾ ನದಿಯಲ್ಲಿ ಮಿಂದೆದ್ದು ಪುನೀತರಾಗ್ತಾರೆ. ತ್ರಿಕಾಲ ಸಮಯದಲ್ಲಿ ದುರ್ಗಾ ಪರಮೇಶ್ವರಿಯು ಪೂಜೆಗೊಳ್ಳುವಂತಹ ಈ ದೇಗುಲದಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಗುತ್ತೆ. ಇಲ್ಲಿ ಬಂದು ಊಟ ಮಾಡಿದ್ರೆ ಜೀವನದಲ್ಲಿ ಎಂದಿಗೂ ಕೂಡ ಅನ್ನಕ್ಕೆ ಕೊರತೆಯುಂಟಾಗುವುದಿಲ್ಲ ಎಂಬ ನಂಬಿಕೆಯು ಭಕ್ತರಲ್ಲಿ ಮನೆ ಮಾಡಿದೆ. ಈ ಕ್ಷೇತ್ರದಲ್ಲಿ ವಸತಿ ಸೌಲಭ್ಯಗಳು ಲಭ್ಯವಿದೆ. ಈ ಪುಣ್ಯಕ್ಷೇತ್ರವು ಕುಂದಾಪುರ ತೀರ್ಥಹಳ್ಳಿ ರಾಜ್ಯ ಹೆದ್ದಾರಿಯಲ್ಲಿರುವ ಸಿದ್ದಾಪುರ ಎಂಬ ಊರಿನಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನಕ್ಕೆ ತಲುಪಲು ಸಿದ್ದಾಪುರದಿಂದ ಖಾಸಗಿ ಬಸ್ ವಾಹನಗಳು ದೊರೆಯುತ್ತವೆ. ಸಾಧ್ಯವಾದರೆ ನೀವು ಒಮ್ಮೆ ದುರ್ಗಾ ಪರಮೇಶ್ವರಿ ನೆಲೆ ನಿಂತ ಈ ಪುಣ್ಯಕ್ಷೇತ್ರವನ್ನು ಕಣ್ತುಂಬಿಕೊಂಡು ಬನ್ನಿ. ನೀವೇನಾದರೂ ಈಗಾಗಲೇ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ನಿಮ್ಮ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು.